ಎಲ್ಲರಿಗೂ ನಮಸ್ಕಾರ. ನೋಡ್ತಾ ಇದ್ದೀರಲ್ಲ, ತುಂಬಾ ಗಲೀಜಾಗಿರುವಂಥ ಹ್ಯಾಂಡ್ ವಾಶ್ ಮಾಡುವಂಥ ಬೇಸಿನ್ ಇರ್ಬೋದು ನೋಡಿ, ಎಷ್ಟು ಕರೆ ಕಟ್ಟಿದೆ. ನಮಗೆ ದೂರದಿಂದ ಕಾಣಿಸ್ದೇ ಇರ್ಬೋದು, ಆದರೆ ನೋಡಿ ಹತ್ತಿರದಿಂದ ನೋಡಿದ್ರೆ ತುಂಬಾ ಗಲೀಜಾಗಿದೆ. ಟೈಲ್ಸ್ ಇರ್ಬೋದು, ಹಾಗೆಯೇ ಟಾಯ್ಲೆಟ್ ಬೇಸಿನ್ ಇರ್ಬೋದು, ಮಿರರ್ ಇರ್ಬೋದು, ಬಾತ್ರೂಮಲ್ಲಿ ಯೂಸ್ ಮಾಡುವಂಥ ಮಿರರ್ ಏನಿರುತ್ತೆ ಅದಿರ್ಬೋದು, ತುಂಬಾ ಗಲೀಜಾಗಿದ್ದರೆ ಎಲ್ಲ ಮೆಥಡ್ಸನ್ನು ಟ್ರೈ ಮಾಡಿದ್ದೀವಿ, ಹೋಗ್ತಾ ಇಲ್ಲ ಅಂತಂದರೆ ಈವಾಗ ನಾನು ತೋರಿಸೋಂಥ ಈ ಮೆಥಡನ್ನು ಟ್ರೈ ಮಾಡಿ ನೋಡಿ, ತುಂಬಾ ಯೂಸ್ ಆಗುತ್ತೆ. ತುಂಬಾ ಫಾಸ್ಟಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಅದು ವೇಸ್ಟ್ ಅಂತ ಬಿಸಾಕೋಕ್ಕಿಟ್ಟಿರುವಂಥ ನೋಡಿ, ಈ ರೀತಿ ನಮಗೆ ಅದರಲ್ಲಿರುವಂಥ ಮ್ಯಾನುಫ್ಯಾಕ್ಚರಿಂಗ್ ಡೇಟು ಇದಾಗಿರೋದು, ಅಂದರೆ ವೇಸ್ಟ್ ಅಂತ ಬಿಸಾಕೋದಕ್ಕಂತ ಇಟ್ಟಿರ್ತೀವಿ, ಅಂಥ ವಸ್ತುಗಳನ್ನೇ ಯೂಸ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋಣ. ಫಸ್ಟು ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಇಟ್ಕೊಂಡಿದ್ದೀನಿ ಬಿಸಿ ಆಗೋದಕ್ಕೆ. ಇಲ್ಲಿ ನಾನು ಡೇಟ್ ಬಾರ್ ಆಗಿರೋ, ಅಂದರೆ ಮ್ಯಾ ಎಕ್ಸ್ಪೈರಿ ಡೇಟ್ ಆಗಿರುವಂಥ, ಎಕ್ಸ್ಪೈರ್ ಆಗಿರೋಂಥ ಡೇಟ್ ಎಕ್ಸ್ಪೈರ್ ಆಗಿರುವಂಥ ಒಂದು ಹ್ಯಾಂಡ್ ವಾಶ್ ಮಾಡುವಂಥ ಒಂದು ಲಿಕ್ವಿಡ್ ಇತ್ತು, ಅದನ್ನು ಇಲ್ಲಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದೇ ರೀತಿ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಶ್ಯಾಂಪು ಇರ್ಬೋದು, ಅದನ್ನು ಸಹ ನೀವು ಇಲ್ಲಿ ಬಳಸ್ಕೋಬೋದು. ಆ ರೀತಿ ವೇಸ್ಟ್ ಅಂತ ಬಿಸಾಕೋಕ್ಕೂ ಮುಂಚೆ ನೀವು ಈ ರೀತಿ ಕ್ಲೀನ್ ಮಾಡ್ಕೋಬೋದು. ಸೊ ಇದಕ್ಕೆ ನಾನು ಈ ನೀರಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಅದರ ಜೊತೆಗೆ ನಾನಿಲ್ಲಿ ಲೆಮನ್ ಸಾಲ್ಟನ್ನು ಹಾಕಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ ಚೆನ್ನಾಗಿ. ಲೆಮನ್ ಸಾಲ್ಟ್ ಹಾಕೋದ್ರಿಂದ ತುಂಬ ಫಾಸ್ಟಾಗಿ ಕ್ಲೀನ್ ಆಗುತ್ತೆ ನೋಡಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಆ ರೀತಿ ಎಕ್ಸ್ಪೈರಿ ಡೇಟ್ ಆಗಿರುವಂಥ ಯಾವುದೇ ಒಂದು ಲಿಕ್ವಿಡ್ಸ್ ಇಲ್ಲ ಅಂತಂದರೆ ಪೇಸ್ಟನ್ನು ಸಹ ನೀವಿಲ್ಲಿ ಯೂಸ್ ಮಾಡ್ಬೋದು. ಇಲ್ಲ ಅಂತಂದರೆ ಡಿಟರ್ಜೆಂಟ್ ಪೌಡರ್ನು ಸಹ ನೀವಿಲ್ಲಿ ಬಿಸಿ ನೀರಿಗೆ ಹಾಕ್ಕೋಬೋದು. ಈ ರೀತಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ನಾನಿಲ್ಲಿ ಬಿಸಿ ಇರೋವಾಗಲೇ ಈ ನೀರನ್ನು ನೋಡಿ ಈ ರೀತಿ ಟೈಲ್ಸ್ ಮೇಲೆ ಎಲ್ಲೆಲ್ಲಿ ನನಗೆ ಕರೆ ಇದೆ ನೋಡಿ ಅಂಥ ಜಾಗದಲ್ಲೆಲ್ಲ ಈ ರೀತಿ ಹಾಕಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕೊಳಾಯಿಗಳ ಮೇಲಿರ್ಬೋದು, ಎಲ್ಲದ್ರ ಮೇಲೂ ಹಾಕಿದ್ದೀನಿ. ಆದರೆ ಮಿರರ್ ಮೇಲೆ ಮಾತ್ರ ನಾನು ಈ ಒಂದು ನೀರನ್ನು ಯೂಸ್ ಮಾಡ್ತಾಯಿಲ್ಲ. ಆದರೆ ಇದೇ ನೀರನ್ನೇ ಯೂಸ್ ಮಾಡಿಕೊಂಡು ಮಿರನು ಮಿರರ್ನು ಸಹ ನಾನು ಕ್ಲೀನ್ ಮಾಡ್ಕೋತೀನಿ. ಈ ರೀತಿ ನೀರನ್ನು ಒಂದು ಸರ್ತಿ ಹಾಕಿದ ಮೇಲೆ ಬ್ರಷ್ ತೊಗೊಂಡು ಒಂದು ಸರ್ತಿ ಈ ರೀತಿ ರಬ್ ಮಾಡಿ, ಎಲ್ಲ ಕಡೆ ಒಂದು ಸರ್ತಿ ಈ ರೀತಿ ನೀಟಾಗಿ ರಬ್ ಮಾಡ್ಕೋಬೇಕು. ರಬ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಹಾಗೇ ಬಿಡಿ, ಒಂದು ಐದು ಹತ್ತು ನಿಮಿಷ ಇದನ್ನು ಹಾಗೇ ಬಿಡಬೇಕು. ಅದಾದಮೇಲೆ ನೋಡಿ, ನಾನು ಸ್ವಲ್ಪ ನೀರನ್ನು ಉಳಿಸ್ಕೊಂಡಿದ್ದೆ. ಆ ಒಂದು ಏನು ವಾಟರ್ ಇತ್ತು ಆ ನೀರನ್ನು ಹಾಗೆ ಉಳಿಸ್ಕೊಂಡಿದ್ದೆ. ಅದರ ಜೊತೆಗೆ ನಮಗೆ ಯೂಸ್ ಆಗುವಂಥ, ಅಂದರೆ ಉಜ್ಜಲಿಕ್ಕೆ ಯೂಸ್ ಆಗುವಂಥ ಯಾವುದಾದ್ರೂ ಸ್ಕ್ರಬ್ಬರನ್ನು ತಗೊಳ್ಳಿ. ನಾನಿಲ್ಲಿ ಕೊಳಾಯಿಗಳನ್ನು ಕ್ಲೀನ್ ಮಾಡಲಿಕ್ಕೆ ಟೂತ್ ಪೇಸ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ನೀವಿಲ್ಲಿ ನಾನಿಲ್ಲಿ ಬಳಸಿರೋವಂಥದ್ದು ಕೋಲ್ಗೇಟು. ನಿಮ್ಮ ಮನೆಯಲ್ಲಿ ಯಾವ ಪೇಸ್ಟ್ ಯೂಸ್ ಮಾಡ್ತೀರಾ ಆ ಪೇಸ್ಟನ್ನು ನೀವು ಬಳಸ್ಕೊಳ್ಳಿ. ಫಸ್ಟೇ ನಾನು ಆಲ್ರೆಡಿ ಆ ಲಿಕ್ವಿಡನ್ನು ಹಾಕಿರೋದ್ರಿಂದ ತುಂಬ ಏನು ಈ ರೀತಿ ಎಕ್ಸ್ಟ್ರಾ ಏನು ಬೇಕಾಗೋದಿಲ್ಲ. ನಿಮಗೆ ಬೇಕಂದರೆ ಈ ಮತ್ತೆ ನೀವು ಆ ಒಂದು ಏನು ಲಿಕ್ವಿಡ್ ಇರುತ್ತೆ, ಡೇಟ್ ಎಕ್ಸ್ಪೈರ್ ಆಗಿರುವಂಥ ಒಂದು ಲಿಕ್ವಿಡ್ಸ್ ಎಲ್ಲ ಏನಿರುತ್ತೆ, ಶಾಂಪೂ ಇರ್ಬೋದು, ಹ್ಯಾಂಡ್ ವಾಶ್ ಮಾಡುವಂಥ ಒಂದು ಲಿಕ್ವಿಡ್ ಇರ್ಬೋದು, ಅದನ್ನು ಸಹ ನೀವು ಇಲ್ಲಿ ಯೂಸ್ ಮಾಡ್ಬೋದು. ನಿಮಗೆ ಕೈ ಏನಾದರೂ ಇರಿಟೇಷನ್ ಆಗುತ್ತೆ ಅನ್ನೋರು ಕೈಗೆ ಗ್ಲೌಸನ್ನು ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ಈ ಈ ರೀತಿ ನಾನು ಒಂದು ಒಂದು ಹ್ಯಾಂಡ್ ವಾಶ್ ಮಾಡುವಂಥ ಬೇಸಿನ್ ಕ್ಲೀನ್ ಮಾಡಲಿಕ್ಕೆ ನನಗೆ ಈ ಒಂದು ಸಾಫ್ಟ್ ಆದಂಥ ಸ್ಕ್ರಬ್ಬರ್ ಆದರೆ ತುಂಬ ಈಸಿಯಾಗಿ ಅನಿಸುತ್ತೆ. ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡ್ತೀನಿ. ಈ ರೀತಿ ನೀಟಾಗಿ ಎಲ್ಲ ಕಡೆ ಸ್ವಲ್ಪ ಎಕ್ಸ್ಟ್ರಾ ಸ್ವಲ್ಪ ಪೇಸ್ಟು ಇಲ್ಲಾಂದರೆ ಲಿಕ್ವಿಡ್ ಏನಾದರೂ ಹಾಕ್ಕೊಂಡು ನೀವು ಈ ರೀತಿ ಉಜ್ಜಿದ್ರೆ ತುಂಬ ನೀಟಾಗಿ ಫಾಸ್ಟಾಗಿ ಕ್ಲೀನ್ ಆಗುತ್ತೆ. ಆಲ್ರೆಡಿ ನಾವು ಬಿಸಿ ಇರುವಂಥ ನೀರನ್ನೇ ಹಾಕಿ ಒಂದು ಸರ್ತಿ ಎಲ್ಲದನ್ನು ರಬ್ ಮಾಡಿರ್ತೀವಿ, ಹಾಗಾಗಿ ಅದು ಚೆನ್ನಾಗಿ ನೆಂದಿರತ್ತೆ, ಕ ಕೊಳೆ ಎಲ್ಲ ಈಸಿಯಾಗಿ ನಮಗೆ ಬಿಟ್ಕೊಳ್ಳುತ್ತೆ. ನೆಕ್ಸ್ಟು ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಒಂದು ಟೈಲ್ಸ್ ಎಲ್ಲ ಏನಿದೆ ಆ ಟೈಲ್ಸ್ಗೂ ಅಷ್ಟೇ ಸ್ವಲ್ಪ ನಾನು ಪೇಸ್ಟನ್ನು ಹಾಕಿ ಕ್ಲೀನ್ ಮಾಡ್ತಾಯಿದ್ದೀನಿ. ಎಕ್ಸ್ಟ್ರಾ ನಿಮ್ಮ ಹತ್ರ ಲಿಕ್ವಿಡ್ ಇದ್ದರೆ ಅದನ್ನು ಸಹ ಸ್ವಲ್ಪ ಹಾಕ್ಕೊಂಡು ಉಜ್ಕೋಬೋದು. ಉಜ್ಜಿಬಿಟ್ಟು ನೀವು ಸ್ವಲ್ಪ ಹೊತ್ತು ಬಿಟ್ಬಿಡಿ, ಅಂದರೆ ಎಲ್ಲ ಕಂಪ್ಲೀಟಾಗಿ ನಾವು ತೊಳೆಯೋ ಹೊತ್ತಿಗೆ ಇದು ಸಹ ಚೆನ್ನಾಗಿ ನೆಂದಿರತ್ತೆ. ಆಮೇಲೆ ನಾವು ನೀರು ಹಾಕ್ಬಿಟ್ಟು ತೊಳೆದ್ರೆ ನೀಟಾಗಿ ಕ್ಲೀನ್ ಆಗಿಬಿಡತ್ತೆ. ನೋಡ್ತಾ ಇದ್ದೀರಲ್ಲ, ಸೋಪ್ ಇಡೋ ಅಂಥ ಒಂದು ಪ್ಲೇಸ್ ಇದು. ಸೊ ಅಲ್ಲೂ ಅಷ್ಟೇ ನಾನು ಇದೇ ರೀತಿ ಬ್ರಷ್ ತೊಗೊಂಡು ರಬ್ ಮಾಡ್ತಾಯಿದ್ದೀನಿ. ಸೇಮ್ ನಾನು ಇವಾಗೇನು ನಾನು ಸ್ವಲ್ಪ ವಾಟರನ್ನು ಮಗ್ಗಲ್ಲಿ ತೊಗೊಂಡಿದ್ದೀನಿ, ಎಕ್ಸ್ಟ್ರಾ ನೀರು ಮಿಕ್ಸ್ಕೊಂಡಿದ್ದೆ ನಾನು ಆ ಬಿಸಿ ನೀರನ್ನು, ಅದರಲ್ಲೇ ಸ್ವಲ್ಪ ಈ ರೀತಿ ಸ್ಕ್ರಬ್ಬರ್ನ ಅದ್ಬಿಟ್ಟು ನೋಡಿ ಮಿರರ್ನೂ ಸಹ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿಯೇ ಕಂಪ್ಲೀಟ್ ಟೈಲ್ಸ್ನೆಲ್ಲ ನಾನು ಇದೇ ಮೆಥಡಲ್ಲೇ ಕ್ಲೀನ್ ಮಾಡ್ಕೊಳ್ಳೋದು. ನೋಡಿ, ನಾನು ಒಂದು ಮಿರರ್ನ ಒರೆಸಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಮಿರರ್ನ ಒಂದು ಸರ್ತಿ ಅಷ್ಟೇ ನಾನು ಆ ಒಂದು ಸ್ಟೀಲ್ ಗ್ರೀನ್ ಕಲರ್ ಸ್ಕ್ರಬ್ಬರ್ ಏನಿತ್ತು ಅದರಲ್ಲಿ ನಾನು ಕ್ಲೀನ್ ಮಾಡಿದ್ದು. ಇಲ್ಲಿ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ ನೋಡಿ. ನೆಕ್ಸ್ಟು ಈ ಒಂದು ಟಾಯ್ಲೆಟ್ ಬೇಸಿನ್ ಏನಿದೆ ಇದನ್ನು ನಾನು ಫಸ್ಟೇ ಆಲ್ರೆಡಿ ಉಜ್ಜಿ ತೋರಿಸಿದ್ನಲ್ಲ, ಎಕ್ಸ್ಟ್ರಾ ಮತ್ತೆ ನಾನು ಇದಕ್ಕೆ ಸ್ವಲ್ಪ ನಾನು ಒಂದು ಲಿಕ್ವಿಡನ್ನು ಹಾಕ್ಕೊಂಡಿದ್ದೀನಿ, ಹ್ಯಾಂಡ್ ವಾಶ್ ಮಾಡೋವಂಥ ಲಿಕ್ವಿಡ್ಡು. ಮತ್ತೆ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಂಡು ನಾನು ಈ ರೀತಿ ರಬ್ ಮಾಡ್ತಾಯಿದ್ದೀನಿ. ಸ್ಕ್ರಬ್ಬರ್ ತೊಗೊಂಡು ಈ ರೀತಿ ರಬ್ ಮಾಡಿ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ, ತುಂಬ ಚೆನ್ನಾಗೂ ಆಗುತ್ತೆ. ತುಂಬ ಹಳೆ ಕರೆ ಇದ್ದರೂ ಸಹ ನೀವು ಈ ರೀತಿ ಟ್ರೈ ಮಾಡಿ ನೋಡಿ. ಕೆಲವೊಬ್ಬರು ಮನೆಯಲ್ಲಿ ತುಂಬ ಸಾಲ್ಟ್ ವಾಟರ್ದು ಸ್ಟೇನ್ಸ್ ಇರುತ್ತಲ್ವ, ಅಂಥವ್ರ ಮನೆಯಲ್ಲೂ ಸಹ ನೀವು ಈ ಒಂದು ಮೆಥಡನ್ನು, ಅಂದರೆ ಬಿಸಿ ನೀರನ್ನು ಸ್ವಲ್ಪ ಹಾಕ್ಬಿಟ್ಟು ಕ್ಲೀನ್ ಮಾಡಿ ನೋಡಿ, ಖಂಡಿತ ನಿಮಗೆ ತುಂಬ ಫಾಸ್ಟಾಗಿ ನೀವು ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಲ್ಲಾದರೂ ನಿಮಗೆ ಬೇಕಂದರೆ ಸ್ವಲ್ಪ ಈ ರೀತಿ ಎಕ್ಸ್ಟ್ರಾ ಲಿಕ್ವಿಡನ್ನು ಹಾಕ್ಕೊಂಡು ನೀವು ಕ್ಲೀನ್ ಮಾಡ್ಕೋಬೋದು. ಸೊ ಈ ಒಂದು ಮೆಥಡನ್ನು ನೀವು ಸಹ ಟ್ರೈ ಮಾಡಿ ನೋಡಿ. ಎಲ್ಲ ಒಂದು ಸರ್ತಿ ಉಜ್ಜಿಬಿಟ್ಟು ಮತ್ತು ನಾವು ನೀರು ಹಾಕಿ ತೊಳಿಬೇಕು ಅಷ್ಟೇ. ನೋಡಿ, ನಾನು ಇವಾಗ ಟೈಲ್ಸ್ ಏನಿದೆ ಕಂಪ್ಲೀಟು ಒಂದು ಬಾತ್ರೂಮ್ ಟೈಲ್ಸ್ ಏನಿದೆ ಅದಕ್ಕೆ ನಾನು ಇದೇ ಒಂದು ಲಿಕ್ವಿಡನ್ನು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಂಡು ಈ ರೀತಿ ಉಜ್ತಾ ಇದ್ದೀನಿ. ಈ ಒಂದು ಬ್ರಷ್ ಏನಿದೆ ಇದು ತುಂಬಾ ಯೂಸ್ ಆಗುತ್ತೆ ಬಾತ್ರೂಮ್ ಮತ್ತು ಟಾಯ್ಲೆಟ್ ಕ್ಲೀನ್ ಮಾಡಲಿಕ್ಕೆ. ಸೇಮ್ ನಾನು ಮತ್ತೆ ಅದೇ ಮೆಥಡನ್ನೇ ನಾನು ಇವಾಗ ಬ ಒಂದು ಬಾಗಿಲನ್ನ ಕ್ಲೀನ್ ಮಾಡಲಿಕ್ಕೂ ಸಹ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೇಮ್ ಫಸ್ಟು ನಾನು ಸ್ವಲ್ಪ ಲಿಕ್ವಿಡನ್ನು ಆ ಒಂದು ಬಿಸಿ ನೀರಲ್ಲಿ ಏನಿತ್ತು ಲಿಕ್ವಿಡು ಅದನ್ನು ತೆಗೆದಿಟ್ಕೊಂಡಿದ್ದೆ. ಆ ಲಿಕ್ವಿಡನ್ನೇ ನಾನು ಇಲ್ಲಿ ಯೂಸ್ ಮಾಡಿಕೊಂಡು ನೋಡ್ತಾ ಇದ್ದೀರಲ್ಲ, ಬಾಗಿಲನ್ನು ಸಹ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಮರದ ಬಾಗಿಲಾದರೆ ನೀವು ನೀರು ಜಾಸ್ತಿ ಹಾಕಿ ಇದು ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಒಂದು ಬಟ್ಟೆ ತೊಗೊಂಡು ಒರೆಸಿದ್ರು ಆಗುತ್ತೆ. ಅದಾದಮೇಲೆ ಇನ್ನು ಫ್ಲೋರ್ ಕ್ಲೀನ್ ಮಾಡಲಿಕ್ಕೂ ಅಷ್ಟೇ, ಅಂದರೆ ಬಾತ್ರೂಮ್ದು ನೆಲ ಎಲ್ಲ ಕ್ಲೀನ್ ಮಾಡೋಕ್ಕೂ ಅಷ್ಟೇ ಈ ಒಂದು ಡೇಟ್ ಬಾರ್ ಆಗಿರುವಂಥ ಲಿಕ್ವಿಡ್ಸನ್ನು ನೀವು ಹಾಕ್ಕೊಂಡು ಕ್ಲೀನ್ ಮಾಡ್ಕೋಬೋದು. ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಕ್ಲೀನ್ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗತ್ತೆ. ಅನ್ ಅಂದರೆ ಬೇಗನೂ ಕ್ಲೀನ್ ಆಗುತ್ತಲ್ವ, ಹಾಗಾಗಿ ನೋಡಿ ಕಂಪ್ಲೀಟಾಗಿ ಕ್ಲೀನ್ ಆದಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಎಲ್ಲ ಉಜ್ಜಾಗಿದೆ. ಇವಾಗ ನಾನು ನೀರು ಹಾಕ್ಬಿಟ್ಟು ತೊಳಿತಾ ಇದ್ದೀನಿ. ನೋಡಿ, ಕಂಪ್ಲೀಟಾಗಿ ನಾನು ಎಲ್ಲದನ್ನು ಇದೇ ಒಂದು ಮೆಥಡಲ್ಲೇ ಕ್ಲೀನ್ ಮಾಡಿರೋದು. ಅದು ಎಲ್ಲ ಕ್ಲೀನ್ ಮಾಡಿದಾದಮೇಲೆ ನೀರು ಹಾಕಿ ತೊಳೆದ್ರೆ ಆಗೋಯ್ತು. ನೋಡಿ, ಎಲ್ಲ ತೊಳೆದಾದ್ಮೇಲೆ ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹ್ಯಾಂಡ್ ವಾಶ್ ಮಾಡೋ ಅಂಥ ಬೇಸಿನು, ಟೈಲ್ಸು, ಮಿರರು ಎಲ್ಲ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಬಿಸಿ ನೀರಲ್ಲಿ ಈ ವಸ್ತುಗಳನ್ನು ಹಾಕಿ ನೀವು ಕ್ಲೀನ್ ಮಾಡಿದ್ರೆ ಸಾಕು, ತುಂಬಾ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು.